ಇವತ್ತಂತೂ ಮೋಸ್ಟ್ ಪವರ್ಫುಲ್ ರೆಮಿಡಿ ತಂದಿದ್ದೀನಿ ಪಿಗ್ಮೆಂಟೇಷನ್ಗೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು 1 ಆರ್ 2 ಪೇಸ್ಟ್ ಅಪ್ಲಿಕೇಶನಲ್ಲೇ ನಿಮ್ಮ ಫೇಸಸಲ್ಲಿ ಸುಮಾರಷ್ಟು ಚೇಂಜ್ ಆಗುತ್ತೆ. ಬಟ್ ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಏನು ಅಂತೀರಾ? ಇವತ್ತು ನಾನು ನಲಪ ಮರಾಡಿ ಯೂಸ್ ಮಾಡ್ತಿಲ್ಲ, ಮುಲತಿ ಯೂಸ್ ಮಾಡ್ತಿಲ್ಲ, ಇನ್ನೇನು ಯೂಸ್ ಮಾಡ್ತಿದ್ಯಾ ಹೇಮಾ? ಮತ್ತು ಜಾಕಾಯಿದು ಅಪ್ಲಿಕೇಶನ್ ಇಲ್ಲ, ಇವು ಮೂರು ಬಿಟ್ಟು ಇನ್ನು ಯಾವ್ದು ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದೀರಾ? ಹೇಳ್ತೀನಿ. ಸುಮಾರು ಜನ ಹೇಮಾ ನಮಗೆ ಜಾಕಾಯಿ ಅಲರ್ಜಿ ಆಗ್ತಿದೆ, ಮುಲತಿ ಅಲರ್ಜಿ ಆಗ್ತಿದೆ, ನಲಪ ಮರಾಡಿ ಅಲರ್ಜಿ ಆಗ್ತಿದೆ ಅಂತ. ಸೊ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ, ಓಕೆನಾ? ನನ್ನ ಚಾನಲಲ್ಲೂ ಯಾವ ಚಾನಲಲ್ಲೂ ಇದಿಲ್ಲ, ಯಾಕೆಂದರೆ ಇದ್ರದ್ದು ರೆಮಿಡಿ ನಾನು ಒಬ್ಬರ ಹತ್ರ ತಿಳ್ಕೊಂಡು ಅದನ್ನು ಉಪಯೋಗಿಸಿ ಮಾಡ್ತಾಯಿದ್ದೀನಿ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಬಳಸಿರೋದು ಇದೇನು ಹೇಳಿ? ತಾವ್ರೆ. ಎಲ್ಲರಿಗೂ ಇದು ಅವೈಲಬಲ್ ಇದೆ ಅಲ್ಲ? ನಿಮ್ಮ ಮನೆ ಹತ್ರ ಹೂವು ಮಾರೋ ಅಂಗಡಿಲೆಲ್ಲ ತಾವ್ರೆ ಸಿಗುತ್ತೆ. ಸೊ ಒಂದೇ ಒಂದು ತಾವ್ರೆ ತೊಗೊಂಬನ್ನಿ. ತಾವ್ರೆ ತೊಗೊಂಡು ಏನು ಮಾಡಬೇಕು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಫಸ್ಟ್ ಬೆನಿಫಿಟ್ಸ್ ಆಫ್ ತಾವ್ರೆ ಹೋಗ್ಬಿಡೋಣ. ಆ್ಯಂಟಿ ಆಕ್ಸಿಡೆಂಟ್ ತುಂಬ ಯಥೇಚ್ಛವಾಗಿದೆ. ಸ್ಕಿನ್ ವೈಟ್ನಿಂಗ್, ಬ್ಲಿಮಿಷಸ್, ಪಿಗ್ಮೆಂಟೇಷನ್ ತೆಗೆಯೋ ಕೆಪಾಸಿಟಿ ಇದಕ್ಕಿದೆ, ಓಕೆನಾ? ಸುಮಾರು ಜನ ನಲಪ ಮರಡಿ ಆಗಲ್ಲ, ಮುಲತಿ ಆಗಲ್ಲ, ಜಾಕಾಯಿ ಆಗಲ್ಲ ಅನ್ನೋರಿಗೆ ಇವತ್ತೊಂದು ಹೋಮ್ ರೆಮಿಡಿ ತಂದಿದ್ದೀನಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ತುಂಬ ಟ್ರೆಡಿಷ್ನಲ್ ಆಗಿ ಬಂದಿರೋ ಒಂದು ಆಯುರ್ವೇದ ಬೇಸ್ಡ್ ಒಂದು ಪಿಗ್ಮೆಂಟೇಷನ್ ರಾಮಬಾಣ ಅಂತಲೇ ಹೇಳ್ತೀನಿ. ಸುಮಾರು ಜನ ಹೇಮ ನಮಗೆ ನಲಪ ಮರಡಿ ಆಗಲ್ಲ, ಸಿಗ್ತಾ ಇಲ್ಲ, ಮತ್ತು ಮುಲತಿ ಅಲರ್ಜಿ ಆಗ್ತಿದೆ ನಮಗೆ, ನೆಕ್ಸ್ಟ್ ಜಾಕಾಯಿ ಆಗ್ತಾ ಇಲ್ಲ ಹೇಮ ಅನ್ನೋರಿಗೆ ರಾಮಬಾಣ ತಾವ್ರೆ. ಒಂದೇ ಒಂದು ತಾವ್ರೆ ತಂದಿಟ್ಕೊಳ್ಳಿ, ನೀವು ಆರಾಮಾಗಿ ಅದರಲ್ಲಿ 4ರಿಂದ 5 ಸಲ ಇದನ್ನು ಯೂಸ್ ಮಾಡ್ಬೋದು. ಏನು ಅಂತೀರಾ? Welcome to Hema Nagaraj Vlogs. ನಾನು ಹೇಮಾ. ಹೊಸ ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರ್ಯಾರು ಇದು ಮೂರು ಆಗಲ್ಲ ಅವರು ಇದನ್ನು ರೆಮಿಡಿನ ಫಾಲೋ ಮಾಡ್ಬೋದು. ಯಾರ್ಯಾರಿಗೆ ಅದಾಗತ್ತೆ, ಪ್ಯಾಕ್ ನಿಟ್ಟಿನಲ್ಲಿ ಏನೇನು ಹಾಕಬೇಕು ಅವರು ಫಾಲೋ ಮಾಡ್ಬೋದು. Okay, but patch test compulsory ಮಾಡಬೇಕು. ಸೊ ತಾವ್ರೆ ತೊಗೊಂಡು ಏನು ಹೇಮಾ ಮಾಡ್ತಿದ್ಯಾ ಅಂತ, ತಾವ್ರೆಯಲ್ಲಿ ನೀವು ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಸ್ಕಿನ್ ವೈಟ್ನಿಂಗ್, ಪಿಗ್ಮೆಂಟೇಷನ್ಗೆ ರಾಮಬಾಣ ತಾವ್ರೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಪಿಗ್ಮೆಂಟೇಷನ್ನ ಹೋಗ್ಲಾಡಿಸ್ಬೋದು. ಅದು ಹೆಂಗೆ ಅಂತ ನಾನು ಹೇಳ್ತೀನಿ. ಬರೀ ತಾವ್ರೆಯಿಂದ ಮಾತ್ರ ಇದು ಸಾಧ್ಯ ಇಲ್ಲ. ತಾವ್ರೆಯಲ್ಲಿ ಆ ಕೆಪಾಸಿಟಿ ಇದೆ, ಅದಕ್ಕೆ ಇನ್ನೊಂಚೂರು ಬೂಸ್ಟಿಂಗ್ ಕೊಡೋದು ಇನ್ನೊಂದು ಪದಾರ್ಥ ಇದೆ, ಆಯುರ್ವೇದಿಕ್ ಅವರ ಅಶೋಕ ಚಾಲ್ ಪೌಡರ್. ಅಶೋಕ ಚಾಲ್ ಪೌಡರ್ ಇದ್ರ ಬಗ್ಗೆ ಕೇಳೋಕ್ಕೋದ್ರೆ ಇದೊಂದು ಅದ್ಭುತವಾದ ಏನಂತೀವಿ, ಅಮೃತ ತುಂಬಿಕೊಂಡಿರೋ ಒಂದು ಮರ ಅಂತಲೇ ಹೇಳ್ಬೋದು. ಸೊ ಇದು ಬೆನಿಫಿಟ್ಸ್ ಹೇಳೋಕ್ಕೋದ್ರೆ ಇದು ಇಂಟೇಕ್ ಹೆಂಗಿದೆ ಅಂದರೆ ಮಾರ್ವಲಸ್, ಎಂತೆಂಥ ಕಾಯಿಲೆಗಳನ್ನ ವಾಸಿ ಮಾಡಿದೆ. ನಾನು ಇಂಟೇಕ್ ಬಗ್ಗೆ ಮಾತಾಡ್ತಿಲ್ಲ ಇವತ್ತು, ಜಸ್ಟ್ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಇವಾಗ ಔಟ್ ಅಪ್ಲಿಕೇಶನ್ ಬರೋಣ. ವಿಟಮಿನ್ ಸಿ ಯಥೇಚ್ಛವಾಗಿದೆ ಇದು. ಇವೆರಡು ಸೇರಿ ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು, ಪ್ಯಾಚ್ ಟೆಸ್ಟ್ ಮಾಡಲೇಬೇಕು.
ತಾವರೆ ಬಂದ್ಬಿಟ್ಟು ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಪೋರ್ಸ್ನ ಕ್ಲೋಸ್ ಮಾಡುತ್ತೆ, ಓಪನ್ ಪೋರ್ಸ್ದು ಕೇಳ್ತಿದ್ರಲ್ಲ, ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಎಕ್ಸೆಸ್ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ ಸ್ಕಿನ್ ಮೇಲೆ ಒಂದು, ಓಕೆನಾ. ಅದ್ರ ಜೊತೆಗೆ ಸ್ಕಿನ್ ವೈಟ್ನಿಂಗು ಮತ್ತು ಬ್ರೈಟ್ನಿಂಗು ಪಿಗ್ಮೆಂಟೇಷನ್ನ ವಾಸಿ ಮಾಡುತ್ತೆ. ಅದೇ ರೀತಿ ಈಗ ಅಶೋಕ ಚಾಲ್ ಪೌಡರ್ ತೊಗೊಂಡಾಗ ಇದನ್ನು ಇಂಟೇಕ್ ಆಗಿ ತೊಗೊಳ್ತಾರೆ, ಬ್ಲಡ್ ಪ್ಯೂರಿಫೈಯರು ಅಂತ. ನಮ್ಗೆ ಸುಮಾರಷ್ಟು ಪ್ರಾಬ್ಲಮ್ಸ್ ಬರೋಕ್ಕೆ ಎಂತ ರಕ್ತ ಕೆಟ್ಟೋಗಿದೆ ಬಾಡೀಲಿ ಅಂತ ಹೇಳೋರು ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಅಲ್ವಾ, ಅದಕ್ಕೆ ಮನೆ ಮದ್ದು ಕೊಡೋರು. ಸೊ ಈಗ ಅದ್ರ ಬಗ್ಗೆ ಜನನೇ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಆ್ಯಕ್ನಿ ಇದೆ, ಪಿಂಪಲ್ಸ್ ಇದೆ, ಅವರು ಬರೀ ಔಟ್ ಅಪ್ಲಿಕೇಶನ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಇದನ್ನು ಇಂಟೇಕ್ ಆಗಿ ತಗೊಳ್ತಾರೆ, ಬ್ಲಡ್ ಪ್ಯೂರಿಫೈಯರ್. ಆ್ಯಕ್ನಿಗೆ ಪಿಗ್ಮೆಂಟೇಷನ್ಗೆ ರಾಮಬಾಣ. ಸೊ ಇವೆರಡು ಜೊತೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತೀನಿ, ಓಕೆನಾ. ಇವೆರಡು ಸೇರಿದ್ರೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ ನಿಮ್ಮ ಪಿಗ್ಮೆಂಟೇಷನ್ಗೆ. Yet again patch test is compulsory, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋಗೆ. ಫಸ್ಟ್ ಟೈಮು ವೀಡಿಯೋಲಿ ಇವತ್ತು ನಾನು ಲೋಟಸ್ಸು ಹಾಗೆ ಅಶೋಕ ಚಾಲ್ ಪೌಡ್ರ್ ಯೂಸ್ ಮಾಡಿಕೊಂಡು ಪಿಗ್ಮೆಂಟೇಷನ್ದು ಪೇಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಪ್ಯಾಕ್ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಬನ್ನಿ ಇದನ್ನು ಯಾವ ರೀತಿ ಮಾಡ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಇದನ್ನು ತೊಗೊಂಡಿದ್ದೀನಿ, ರೋಸ್. ಇದು ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಎಲ್ಲ ದಳಗಳು ಬೇಡ ನನಗೆ ಇವತ್ತು, ಪ್ಯಾಕಿಗೆ ಎಷ್ಟು ಬೇಕೋ ಅಷ್ಟು ದಳಗಳನ್ನ ತೊಗೊಂಡಿದ್ದೀನಿ. ಫೈನ್, ಚೆನ್ನಾಗಿರೋದು ನೋಡಿ ತೊಗೊಳ್ಳಿ, ಮುಖಕ್ಕೆ ಹಾಕಬೇಕಲ್ಲ, ಓಕೆನಾ. ಡೈರೆಕ್ಟಾಗಿ ನಾನು ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಫೈನ್, ಇದನ್ನು ಒಂದು ಸಲ ಪೌಡ್ರ್ ಮಾಡ್ಕೊಳ್ತೀನಿ ಮಿಕ್ಸಿಲಿ ನಾನು. ನೋಡಿ ಇದೆ, ಫೈನ್. ಈಗ ನಾನು ಇದಕ್ಕೆ ಸುಮಾರು ಒಂದು ಚಮಚದಷ್ಟು, ಸುಮಾರು ಮುಕ್ಕಾಲು ಚಮಚದಷ್ಟು ಅಶೋಕ ಚಾಲ್ ಪೌಡರ್, ನಿಮ್ಗೊಂದ್ಸಲ ಅದನ್ನು ಶೇರ್ ಮಾಡ್ತೀನಿ. ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ನಾನು ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ ನೋಡಿ. 50 ರೂಪಾಯಿ 40 ಗ್ರಾಮ್ಗೆ. ಓಕೆ, ನೋಡ್ಕೊಂಡ್ರಾ? ಸ್ಕ್ರೀನ್ಶಾಟ್ ತೊಗೊಂಡ್ರಾ? ಒಂದು ಸಲ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಫೈನ್. ಮತ್ತು ಅದಕ್ಕೆ ನಮ್ಮ ವನಶ್ರೀಯವರ ಸ್ವಲ್ಪ, ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಇರಬೇಕು ಫ್ರೆಂಡ್ಸ್, ಯಾವುದು ಬ್ಲೈಂಡಾಗಿ ಹಾಕೊಳಂಗಿಲ್ಲ, ಹೇಳಿದ್ದೀನಿ. ಇಲ್ಲಿ ವನಶ್ರೀಯವರ ಕಸ್ತೂರಿ ಅರ್ಶಿನ, ಅಶೋಕ ಚಾಲ್ ಪೌಡರ್ ಮತ್ತು ನಮ್ಮ ತಾವರೆ ಲೋಟಸ್ಸು. ಸುಮಾರು ಒಂದು ಅರ್ಧ ಚಮಚದಷ್ಟು ನಾನು ಮೊಸರು ಹಾಕಿದ್ದೀನಿ, ಸಿಹಿ ಮೊಸರು, ಓಕೆನಾ. ಇದನ್ನೆಲ್ಲ ಒಂದು ಸಲ ನೀಟಾಗಿ ಈಗ ಬ್ಲೆಂಡ್ ಮಾಡ್ಕೊಳ್ತೀನಿ ಮಿಕ್ಸಿಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಒಂದು ಸಲ ಪೇಸ್ಟ್ ಆಗಿದೆ. ಇದನ್ನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ, ಓಕೆನಾ. ಅಕಸ್ಮಾತ್ ಇನ್ನೂ ನಿಮಗೆ ಪೇಸ್ಟ್ ಥರ ಬೇಕು ಅಂದರೆ ನೀವು ಮೊಸರು ಆ್ಯಡ್ ಮಾಡ್ಕೊಳ್ಬೇಕು, ಇನ್ನೇನು ಆ್ಯಡ್ ಮಾಡೋಂಗಿಲ್ಲ ಇದಕ್ಕೆ.
ನೋಡಿ. ಓಕೆ, ಇದನ್ನು ಈಗ ಅಪ್ಲೈ ಮಾಡೋಣ ಬನ್ನಿ. ನೋಡಿದ್ರಲ್ಲ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇದಂತೂ ರಾಮಬಾಣ, but yet again patch test ಮಾಡಲೇಬೇಕು. ಪ್ರತಿಯೊಂದು ಆಯುರ್ವೇದಿಕ್ ಪ್ರಾಡಕ್ಟು ನಿಮ್ಗೆ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ಯಾಕೆ ವಾಸಿ ಆಗ್ತಿದೆ ಹೇಳಿ, ಅವರು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಿದ್ದಾರೆ. ಇದು ಒಂದು ಸಲ ಟ್ರೈ ಮಾಡಿ, ಇದು ರಾಮಬಾಣ ಅಂತಲೇ ನಾನು ಹೇಳ್ತೀನಿ. ಓಕೆನಾ? ಯಾರ್ಯಾರಿಗೆ ಮುಲತಿ ನೀಟಾಗಿ ಇದಾಗುತ್ತೆ. ಸೊ ಇದೇನು ಕಷ್ಟ ಇಲ್ಲ ಅಲ್ಲ ನಿಮಗೆ ರೋಸ್ ತೊಗೊಳ್ಳೋದು. ನಿಮಗೆಲ್ಲ ನೀವು ಎಲ್ಲೆಲ್ಲಿದ್ದೀರೋ ನಿಮ್ಮ ಏರಿಯಾಲೂ ಸಿಕ್ಬಿಡುತ್ತೆ ರೋಸು. ಆಮೇಲೆ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ಅಶೋಕ ಚಾಲ್ ಪೌಡ್ರು, ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇದಕ್ಕೆ ಇನ್ನೊಂದು ಆಪ್ಷನ್ ಏನು ಗೊತ್ತಾ, ನಾನು ಕಸ್ತೂರಿ ಅರಿಶಿನ ಹಾಕಿದೆ, ನೀವು ಶ್ರೀಗಂಧ ಹಾಕ್ಬೋದು. ಇದನ್ನು ಮಾಡಿ ನೀವೇ ನನಗೆ ಕಮೆಂಟ್ ಹಾಕ್ತೀರಾ, ಹೌದು ಹೇಮಾ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ. ಇದರಲ್ಲಿ pigmentation first, skin whitening, dark spots, wrinkles, fine line. ನನಗೆ ವ್ರಿಂಕಲ್ಸ್ ಆಗೋಗಿದೆ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಿದ್ದೀರ ನೋಡಿ. ಯಾವುದಾದ್ರೂ ನೀವು ಲೋಟಸ್ ಎಲೆಗಳಲ್ಲಿ ಈ ಥರ ಮಾಡ್ಕೊಂಡಿದ್ದೀರಾ? ಇಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ. ಸೊ ಇದು ಸುಮಾರು ಒಂದು ಇದನ್ನು ಮೊಸರಾಕೆ ಕಲಿಸ್ಬೇಕು, ನೀರು ರೋಸ್ ವಾಟ್ರು ಆಗಲ್ಲ. ಓಕೆ, ಇದೊಂಚೂರು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೊ ಕಮಿಂಗ್ ಬ್ಯಾಕ್ ಟು ಇವಾಗ ಅಶೋಕ ಚಾಲ್ ಪೌಡ್ರು ಎಲ್ಲಿ ಸಿಗುತ್ತೆ ಹೇಮಾ? ನಮ್ಮ ಆಯುರ್ವೇದಿಕ್ ಅವ್ರ ಹತ್ರನೇ ಸಿಗುತ್ತೆ. ಮ್ಯಾನುಫ್ಯಾಕ್ಚರ್ಸ್ ನಂಬರ್ ಇದೆಯಲ್ಲ, ಮತ್ತೆ ಕೊಡ್ತೀನಿ ನಂಬರು, ಕಾಲ್ ಮಾಡಿ ದಯವಿಟ್ಟು ಹೇಮಾ ನಾಗರಾಜ್ ಚಾನಲಿಂದ ಅಂತ ಹೇಳಿ. ಆಮೇಲೆ ಮೇಡಮ್ ಅದಕ್ಕೆ ಒಂದಿಬ್ಬರು ಕಮೆಂಟ್ ಹಾಕಿದ್ರು ನನಗೆ. ಏನಂತ ಹಾಕಿದ್ರು ಗೊತ್ತಾ? ನಾನು ನಿಮ್ಮನ್ನೇ ಈ ಪ್ರಶ್ನೆ ಕೇಳ್ತೀನಿ ಆಯಿತಾ. ನನಗೆ 10 ವರ್ಷದಿಂದ ಪಿಗ್ಮೆಂಟೇಷನ್ ಬಂದಿದೆ ಅಂತ ಇಟ್ಕೊಳ್ಳಿ, ನಾನು ಒಂದು ವಾರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ result? Depends on the skin type, number 1. ನಾ ಅದು ಹೇಳೋಕ್ಕೆ ಬರಲ್ಲ, ಮಾಡಿ ಅಂತ ನಾನು ಹೇಳ್ತೀನಿ ಅಲ್ವಾ? ಸೊ ಲೆಫ್ಟ್ is yours. ಇನ್ನೊಬ್ರು ಕೇಳ್ತಿದ್ದಾರೆ, ಜಾಕಾಯ್ದು ರೆಮಿಡಿ ಮಾಡಿದ್ರೆ ನನಗೆ ಎಷ್ಟು ದಿನದಲ್ಲಿ ಹೋಗುತ್ತೆ? ನಿಮ್ಗೆ ಎಷ್ಟು ದಿನ ಆಗಿದೆ ಬಂದು? ನಂಬರ್ 1, ನಿಮ್ಮ ಸ್ಕಿನ್ ಯಾವ ರೀತಿ ತೊಗೊಳುತ್ತೆ ಅದು ಅಂತ ನಾನು ಹೇಳಿದ್ದೀನಿ, ಈಗಾಗಲೇ ಪ್ರೂಫ್ ಸಮೇತ ಹೇಳಿದ್ದೀನಿ. 3 ದಿನದಲ್ಲಿ ಹೋಗೋದು ಇದೆ, ಒಂದು ವಾರ ಇದೆ, 40 ದಿನ ಇದೆ, 80 ದಿನ ಇದೆ. ನಿಮ್ಮ ಸ್ಕಿನ್ ಟೈಪ್, ಅವ್ರ ಸ್ಕಿನ್ ಟೈಪ್ ಯಾವುದು, ಅವ್ರು ಯಾವ ರೀತಿ ಮಾಡಿದ್ರು. ನಾನು ಇನ್ನೊಂದು ಪಾಸಿಟಿವ್ ನೋಟ್ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ನನಗೆ ಅಷ್ಟು ಹೇಳಿದ್ರಲ್ಲ ಹೇಮಾ ನಾನು ವಾಸಿ ಆಗ್ತಿದೆ ಅಂತ ಅಷ್ಟು ಜನದ ಕಮ್ಯುನಿಟಿ ಪೋಸ್ಟ್ಗೆ ಹಾಕಿದ್ನಲ್ಲ, ಅವರು ಅಷ್ಟು ಜನದಲ್ಲಿ ಒಂದು ಪಾಸಿಟಿವ್ ನೋಟ್ನ, ಒಂದು ಪಾಸಿಟಿವ್ ವಿಷಯನ ನಾನು ಗಮನಿಸಿದೆ. ಏನು ಅಂದರೆ, ಅವರು ನಾನು ಹೇಳಿದ್ದು ಈ ರೆಮಿಡಿ ಆಗಲಿಲ್ಲ ಅಂದರೆ ಈ ರೆಮಿಡಿ ಫಾಲೋ ಮಾಡಿಬಿಟ್ರು. ಅದ್ರ ಮಧ್ಯ ನನಗೆ ಎಷ್ಟು ದಿನ ಹೋಗುತ್ತೆ, ಏನಾಗುತ್ತೆ ಏನು, ಒಂದು ದಿನ ಅವರು ಅಷ್ಟು ಜನ ನನಗೆ ಕಮೆಂಟ್ ಹಾಕಿಲ್ಲ. ನಾನು ಒಂದು ಅಬ್ಸರ್ವ್ ಮಾಡಿದ್ದು ಅಂದರೆ they were so sincere.
ಪ್ರಯತ್ನ ಪಡ್ತಾನೇ ಇದ್ರು ಅವರು. ಸೊ ಅದಕ್ಕೆ ಅವ್ರಿಗೆ ಹೋಗಿರೋದು. ಕೆಲವರು ಪ್ರಯತ್ನನೇ ಪಡಲ್ಲ, ಎಷ್ಟು ದಿನ ಹೋಗುತ್ತೆ, ಎಷ್ಟು ದಿನ ನೀವು ಮಾಡಿದ್ರೆ ಅಲ್ವಾ ಹೋಗೋದು. ನಿಮ್ಗೆ ಇಷ್ಟ ಇಲ್ಲ ಮಾಡೋಕ್ಕೆ ಅಂದರೆ ಮಾಡಬೇಡಿ, ಯಾರೂ ಫೋರ್ಸ್ ಮಾಡ್ತಿಲ್ಲ ನಿಮಗೆ. ಮಾಡೋಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಸೊ ನನಗೆ ಕಮೆಂಟ್ಸ್ ಹಾಕೋಕ್ಕೆ ಮುಂಚೆ ನೀವು ಜಸ್ಟ್ ಥಿಂಕ್ ಮಾಡಿ, ಹೇಮಾ ಇಷ್ಟು ರೆಮಿಡಿ ತೋರಿಸ್ತಿದ್ದಾಳೆ, ನಾವು ನಮಗೆ ಇವಾಗ ನಲಪ ಮರಡಿ ಆಗಲ್ಲ, will go for ಜಾಕಾಯಿ. ನಮ್ಗೆ ಎರಡೂ ಆಗಲ್ಲ, ಜಾಕಾಯಿ ನಲಪ ಮರಡಿ ಎರಡೂ ಆಗಲ್ಲ, will do this. This is absolutely ಸಖತ್ತಾಗಿ ವರ್ಕ್ ಆಗುತ್ತೆ ಇದು. ಇದಕ್ಕೆ ನಾನು ಹೇಳಿದೆ ವಿಟಮಿನ್ ಸಿ ಯಥೇಚ್ಛವಾಗಿದೆ, ಪಿಗ್ಮೆಂಟೇಷನ್ಗೆ ರಾಮಬಾಣ ನಮ್ಮ ಲೋಟಸ್ ತಾವರೆ ಎಲೆಗಳು ಮತ್ತು ಅಶೋಕ ಚಾಲ್ ಪೌಡ್ರು. ಎಟ್ಟಗೆ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಎಲ್ಲದಕ್ಕೂ ಟೈಮ್ ಕೊಡಿ. ಒಂದು ವರ್ಷ ಇದೆ ಪಿಗ್ಮೆಂಟೇಷನ್, ಅಥವಾ ಒಂದು ವರ್ಷ ಬಿಟ್ಬಿಡಿ, ಒಂದು ತಿಂಗಳಾಗಿದೆ ಪಿಗ್ಮೆಂಟೇಷನ್ ಬಂತು ಅಂದರೆ ಒಂದು ಅಪ್ಲಿಕೇಶನಲ್ಲಿ ಹೋಗುತ್ತಾ? ನೀವು ನಿಮ್ಮನ್ನೇ ಕೇಳ್ತಿದ್ದೀನಿ, ಹೋಗುತ್ತಾ? ಹೋಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ give it a time, give it a try. ನಿಮ್ಗೆ ಇಷ್ಟ ಇದ್ದರೆ ಮಾತ್ರ, ಇಲ್ಲಾಂದರೆ not necessary. Fine friends, ಇದು ಸೆಮಿ ಡ್ರೈ ಆಗಲಿ, ಮತ್ತೆ ಪ್ಯಾಚ್ ಟೆಸ್ಟ್ ಮಾಡಬೇಕು, ಉರಿ ಅದು ಇದು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇದು 8 ಮಿನಿಟ್ಸ್ ಆಗಿದೆ, ಅದ್ರ ಮೇಲೆ ಇಡೋಕ್ಕೆ ಬರಲ್ಲ ನೋಡಿ. ಜಾದು, ನಾನೇನೂ ಹೇಳೋದು ಬೇಡ, ನಿಮಗೆ ಕಾಣ್ತಿದೆ ಅಲ್ಲ ನೋಡಿ ಫ್ರೆಂಡ್ಸ್. ಹತ್ತಿರ ಬಂದು ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ clarity of skin. So yet again ನಾನು ಹೇಳೋದು, ಆಯುರ್ವೇದನ ಮೀರ್ಸೋ ಪ್ರಾಡಕ್ಟ್ ಇದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಆಯುರ್ವೇದ ಗ್ರೇಟ್. ಎಷ್ಟು ಮ್ಯಾಜಿಕ್ ಇದೆ ನೋಡಿ. ಈ 50 ರೂಪಾಯಿಲಿಂತ ಮ್ಯಾಜಿಕ್ ನಾವು ಎಷ್ಟೋ 5,000 ರೂಪಾಯಿ ಕೊಟ್ಟು ಪ್ರಾಡಕ್ಟ್ ತಂದಿರ್ತೀವಿ, ಮ್ಯಾಜಿಕ್ ಇರಲ್ಲ. ಬಟ್ ಇದರಲ್ಲಿ ನೋಡಿ 50 ರೂಪಾಯಲ್ಲಿ ಮ್ಯಾಜಿಕ್ ಇದೆ. ಸೊ ಒಂದ್ಸಲ ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ ಫೇಸ್ನ. ಫೈನ್. ಈ ಅಶೋಕ ಚಾಲ್ ಪೌಡ್ರು ಸ್ವಲ್ಪ ಸ್ಮೆಲ್ ಹೆಂಗಿದೆ ಗೊತ್ತಾ? ಸ್ಮೆಲ್ಲೇ ಇಲ್ಲ ಆ್ಯಕ್ಚುಲಿ. ಸ್ಮೆಲ್ ಮಾಡಿದ್ರೆ ಅದು ಯಾವ ಥರನೂ ಸ್ಮೆಲ್ ಇಲ್ಲ. ಸೊ ಇದು ಒಳಗಡೆ ತಗೊಳ್ತಾರಂತೆ, ನಾನು ಅವೆಲ್ಲ ರೆಕಮೆಂಡ್ ಮಾಡಲ್ಲ ಇಂಟೇಕೆಲ್ಲ. ಬ್ಲಡ್ ಪ್ಯೂರಿಫೈಯರ್ ಆಗಿ ರಕ್ತ ಶುದ್ಧಿಗೆ. ಹಿಂದಿನ ಕಾಲದಲ್ಲೆಲ್ಲ ಹರಳೆಣ್ಣೆ ಕುಡಿಸೋರು, ಯಾಕೆಂದರೆ ಹೊಟ್ಟೆ ಕ್ಲೀನ್ ಆಗಲಿ ಅಂತ. ಅದು ಒಂದು ರೀಸನ್ ಇರುತ್ತೆ ನಮ್ಮ ಸ್ಕಿನ್ನು. ಬಟ್ ಈಗೆಲ್ಲ ಯಾರೂ ಅದನ್ನು ಫಾಲೋನೇ ಮಾಡಲ್ಲ ಅಲ್ವಾ? ಯಾರು ಫಾಲೋ ಮಾಡ್ತಾರೆ? ಯಾರೂ ಫಾಲೋ ಮಾಡಲ್ಲ, ಬರೀ ಇಂಟೇಕ್ ಅಷ್ಟೇ.
ಸೊ ಆಯುರ್ವೇದದಲ್ಲಿ ಯಾವಾಗಲೂ ಹೇಳ್ತಾರೆ, ಹೊಟ್ಟೆ ಕ್ಲೀನಾಗಿದ್ದಷ್ಟು ಮುಖ ಕ್ಲೀನ್ ಇರುತ್ತೆ ಅಂತ. ಒಂದ್ಸಲ ನೀಟಾಗಿ ಮುಖ ವಾಶ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ, ಫೇಸ್ ನೀಟಾಗಿ ವೈಪ್ ಮಾಡ್ಕೊಂಬಿಟ್ಟಿದ್ದೀನಿ. ಎಷ್ಟು ಕ್ಲಾರಿಟಿ ಇದೆ ನೋಡಿ ಫೇಸು. ವಾಹ್, ಒಂದು ತಾವರೆ ಹೂವು ನಾವು ದೇವ್ರಿಗೆ ಇಡ್ತಿದ್ವಿ. ಸೊ ನಾನು ಹೇಳೋದೇನು ಗೊತ್ತಾ, ನಿಮ್ಗೆ ಲೋಟಸ್ ಪೌಡ್ರ್ ಅಂತಲೂ ಸಿಗುತ್ತೆ. ಅದು ಬದಲು ಇದಕ್ಕೆ ಹೋಗಿ, ಲೋಟಸ್ಗೆ ಹೋಗಿ, ಒರಿಜಿನಲ್ ತೊಳ್ಕೊಂಬಿಟ್ಟು ವಾಶ್ ಮಾಡಿ ಉಪಯೋಗಿಸಿ. ಸೊ ನಾನು ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ, ಎರಡು ವಿಷಯ ಹೇಳ್ತೀನಿ. ಒಂದು, ಪ್ಯಾಚ್ ಟೆಸ್ಟ್ ಆಗಿರಬೇಕು. ಎರಡನೇದು, ಪಿಗ್ಮೆಂಟೇಷನ್ಗೆ ರಾಮಬಾಣ, ಸ್ಕಿನ್ ವೈಟ್ನಿಂಗ್ಗೆ. ಮುಖ ನೋಡಿ ನೀವೇ. ಹೇಮಾ, ನಿಮ್ಮ ಮುಖ ಬೆಳ್ಳಗೆ ಇದೆ ಅಂತ ಹೇಳಕ್ಕೆ ಹೋಗ್ಬೇಡಿ, ಶೈನಿಂಗ್ ವಿಷಯ ನಾನು ಮಾತಾಡ್ತಿದ್ದೀನಿ. ನಿಜವಾಗ್ಲೂ ಗಿವ್ it A try, ಆಯಿತಾ? ಯಾರಿಗೆ ನನ್ನ ಮಾತಲ್ಲಿ ನಂಬಿಕೆ ಇದ್ದರೆ ಇದು ಒಂದ್ಸಲ ಟ್ರೈ ಮಾಡಿ. ಯೆಟ್ ಅಗೇನ್ ಅಶೋಕ ಚಾಲ್ ಪೌಡ್ರದ್ದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ನೀವು ಫೇಲ್ ಇಲ್ಲಿ ಹಾಕ್ಕೊಂಡು ನಿಮ್ದೇನಾರು ಫೇಲ್ ಆಯಿತು ಅಂದರೆ ಪ್ಯಾಚ್ ಟೆಸ್ಟ್ಗೆ ಬರೀ ತಾವರೆ ಮತ್ತು ಶ್ರೀಗಂಧ, ಕಸ್ತೂರಿ ಅರಿಶಿನ ಮೊಸರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಅದು ಆಯಿತು ಅಂದರೆ ಪ್ಲೀಸ್ ಇದಕ್ಕೆ ಹೋಗಿ, ಬೇಗ ವಾಸಿ ಆಗುತ್ತೆ, ಬೇಗ ಕಮ್ಮಿ ಆಗುತ್ತೆ, ಬೇಗ ರೆಡ್ಯೂಸ್ ಆಗುತ್ತೆ, ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಲಪ ಮರಡಿ ಆಗಲ್ಲ, ಜಾಕಾಯಿ ಆಗಲ್ಲ, ಮುಲತಿ ಆಗಲ್ಲ ಅನ್ನೋರಿಗೆ ರಾಮಬಾಣ. ಯಾರ್ಯಾರು ಮುಲತಿ ಇದು ಯೂಸ್ ಮಾಡ್ತಿದ್ದೀರಲ್ಲ, ಈಗ ನಲಪ ಮರಾಡಿ ಆದಮೇಲೆ ಪಾಕ್ ಹಾಕ್ತಿದ್ದೀರಲ್ಲ ಚಾಲ್ ಪೌಡ್ರು, ಅದನ್ನು ಯೂಸ್ ಮಾಡಬೇಡಿ, ಫೈನ್. ನೀವು ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಮಿಕ್ಕಿದೆಲ್ಲ ಹಾಕ್ಕೊಳ್ಳಿ. ಯಾರ್ಯಾರು ಜಾಕಾಯ್ದು ಪ್ಯಾಕು ಮತ್ತು ನಲಪ ಮರಡಿ ಪ್ಯಾಕ್ ಹಾಕ್ತಿದ್ದೀರಾ ಅವ್ರಿಗೆ ಹೇಮಾ ನಾವು ಇದನ್ನು ಹಾಕೊಬೋದಾ ಅಂತ ಕೇಳಿದ್ರೆ ಸ್ಕಿಪ್ ಅಶೋಕ ಚಾಲ್ ಪೌಡರ್, ಬರೀ ಲೋಟಸ್ಸು, ಶ್ರೀಗಂಧ, ಕಸ್ತೂರಿ ಅರಿಶಿನ ಚೂರು ಚೂರು ಶ್ರೀಗಂಧ ಯಥೇಚ್ಛವಾಗಿ ಹಾಕ್ಕೊಳ್ಳಿ, ಕಸ್ತೂರಿ ಅರಿಶಿನ ಲಿಟಲ್ ಬಿಟ್, ಮೊಸರು, ಫೈನ್. ಇದನ್ನು ಹೇಳಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ಸ್. ಸೊ ಇವತ್ತಿನ ವೀಡಿಯೋ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ, ದಯವಿಟ್ಟು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಲ್ಲೇ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.